ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೀಳ್ಯದೆಲೆಯ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಇವಾಗ ಬನ್ನಿ ಈ ವೀಳ್ಯದೆಲೆಯ ವಿಶೇಷ ಗುಣಗಳು ಮತ್ತು ಅದರ ಪರಿಚಯವನ್ನು ಮಾಡಿಕೊಳ್ಳೋಣ. ವೀಳ್ಯದೆಲೆಯು ಭಾರತೀಯ ಸಂಸ್ಕೃತಿಯಲ್ಲಿ ಮಹತ್ವದ ಸ್ಥಾನ ಹೊಂದಿದೆ. ಪೂಜೆ ಪುನಸ್ಕಾರ ಎಲ್ಲದಕ್ಕೂ ವೀಳ್ಯದೆಲೆ ಬೇಕಾಗತ್ತೆ. ಇದರ ವೈಜ್ಞಾನಿಕ ಹೆಸರು ಪೈಪರ್ ಬೀಟಲ್ ಅಂತ. ತುಂಬ ಪರಿಚಯವಿರೋ ಗಿಡಮೂಲಿಕೆಯಾಗಿದ್ದು ಔಷಧಿಯ ಆಗರವಾಗಿದೆ. ಇದನ್ನು ಮನೆಮದ್ದಾಗಿ ಉಪಯೋಗಿಸ್ತೀವಿ. ಹೆಚ್ಚಿನ ಪೋಷಕಾಂಶ ಹೊಂದಿದೆ. ಮತ್ತು ವೀಳ್ಯದೆಲೆ ಮೇಲೆ ಇಟ್ಟು ಅಡಿಕೆನ ಇಟ್ಟು ಪೂಜೆ ಮಾಡ್ತಾರೆ. ಎಲ್ಲ ಸಂದರ್ಭಗಳಲ್ಲೂ ಉಡುಗೊರೆ ನೀಡುವಾಗ, ಬಾಗಿನ ನೀಡುವಾಗ ಎಲ್ಲ ಇದನ್ನು ಉಪಯೋಗಿಸ್ತೀವಿ. ತಾಂಬೂಲದಲ್ಲಂತೂ ವೀಳ್ಯದೆಲೆಯನ್ನು ಉಪಯೋಗಿಸುವುದು ಎಲ್ಲರಿಗೂ ತಿಳಿದಿರುವ ವಿಷಯ ಆಗಿದೆ. ವೀಳ್ಯದೆಲೆಯನ್ನು ತಿನ್ನುವುದರಿಂದ ಹಲವು ರೋಗಗಳು ನಿವಾರಣೆ ಆಗುತ್ತದೆ. ವೀಳ್ಯದೆಲೆಯ ಬಣ್ಣವು ಹಚ್ಚ ಹಸುರಿನಲ್ಲಿದ್ದು ಆಕಾರವು ಹೃದಯದ ಆಕಾರವಾಗಿರುತ್ತದೆ. ಇದು ಬಳ್ಳಿಯಾಗಿ ಹಬ್ಬುತ್ತದೆ. ಇದನ್ನು ಅಡಿಕೆ ತೋಟದಲ್ಲಿ ಅಡಿಕೆ ಮರಗಳಿಗೆ ಹಬ್ಬಿಸುತ್ತಾರೆ. ವೀಳ್ಯದೆಲೆಯಲ್ಲಿರುವ ಔಷಧೀಯ ಗುಣಗಳು ಕ್ಯಾನ್ಸರ್ ಬರದಂತೆ ತಡೆಯಲು ಸಹಾಯ ಮಾಡುತ್ತೆ. ಬಾಯಿಯ ಆರೋಗ್ಯಕ್ಕೆ ವೀಳ್ಯದೆಲೆಯು ತುಂಬ ಸಹಕಾರಿಯಾಗಿದೆ. ಇದರ ಸೇವನೆಯಿಂದ ಬಾಯಿಯ ದುರ್ವಾಸನೆಯನ್ನು ತಡೆಗಟ್ಟಬಹುದು. ಅದಕ್ಕಾಗಿ ಊಟದ ಬಳಿಕ ಕೆಲವರು ವೀಳ್ಯದೆಲೆಯನ್ನು ತಿನ್ನುವ ರೂಢಿಯನ್ನು ಇಟ್ಟುಕೊಂಡಿದ್ದಾರೆ. ವಸಡಿನಲ್ಲಿ ಆಗುವ ರಕ್ತಸ್ರಾವವನ್ನು ತಡೆಯಲು ವೀಳ್ಯದೆಲೆಯನ್ನು ಬಾಡಿಸಿ ಅರೆದು ಅದರ ಮಿಶ್ರಣವನ್ನು ರಕ್ತಸ್ರಾವವಾದ ವಸಡಿನಲ್ಲಿ ಲೇಪಿಸಿದರೆ ರಕ್ತಸ್ರಾವ ತಡೆಗಟ್ಟುತ್ತದೆ. ಇದನ್ನು ರಾತ್ರಿ ಮಲಗುವಾಗ ಮಾಡಿದರೆ ಅತ್ಯುತ್ತಮ. ವೀಳ್ಯದೆಲೆಯ ಸೇವನೆಯಿಂದ ಮಲವಿಸರ್ಜನೆಯನ್ನು ಸುಲಭವಾಗಿಸುವುದರ ಜೊತೆಗೆ ಮಲಬದ್ಧತೆಯನ್ನು ತಡೆಗಟ್ಟಬಹುದು. ಉರಿಯೂತದಿಂದ ಉಂಟಾದ ನೋವಿಗೆ ವೀಳ್ಯದೆಲೆ ಮತ್ತು ಕಾಳುಮೆಣಸನ್ನು ನಯವಾಗಿ ಅರೆದು ಹಚ್ಚುವುದರಿಂದ ಬಾವು ಹಾಗೂ ಉರಿಯಿಂದ ಮುಕ್ತಿ ಪಡೆಯಬಹುದು. ಇದು ಕೆಮ್ಮಿನ ಸಮಸ್ಯೆಗೆ, ಉಸಿರಾಟದ ತೊಂದರೆಗೂ ಕೂಡ ಒಂದು ಒಳ್ಳೆಯ ಮನೆಮದ್ದಾಗಿದ್ದು ಪ್ರತಿದಿನ ವೀಳ್ಯದೆಲೆಯನ್ನು ಸೇವಿಸುವುದರಿಂದ ಪರಿಹಾರ ಕಂಡುಕೊಳ್ಳಬಹುದು. ವೀಳ್ಯದೆಲೆಯಲ್ಲಿ ಟ್ರೈವಿಲೆಂಟ್ ಕ್ರೋಮಿಯಂ ಎನ್ನುವ ರಾಸಾಯನಿಕವೂ ಇದ್ದು ಅದು ದೇಹದಲ್ಲಿ ಸಕ್ಕರೆಯ ಅಂಶವನ್ನು ಸಮತೋಲನದಲ್ಲಿರಿಸಲು ಸಹಕಾರಿಯಾಗಿದೆ. ಇದರಿಂದ ಮಧುಮೇಹವನ್ನು ಸಹ ನಿಯಂತ್ರಿಸಬಹುದು. ವೀಳ್ಯದೆಲೆಯನ್ನು ಪ್ರತಿದಿನ ಊಟವಾದ ಬಳಿಕ ಬಳಸುವುದರಿಂದ ಅಜೀರ್ಣವಾಗುವುದನ್ನು ಹೋಗಲಾಡಿಸಬಹುದು. ಬಿದ್ದು ತರಚಿದ ಅಥವಾ ಕೊಯ್ದ ಗಾಯಗಳಾದಾಗ ರಕ್ತ ಸೋರುವುದನ್ನು ತಡೆಯಲು ವೀಳ್ಯದೆಲೆಯನ್ನು ಜಗಿದು ಗಾಯದ ಮೇಲೆ ಇಟ್ಟುಕೊಂಡು ಒತ್ತಿ ಹಿಡಿಯುವುದರಿಂದ ಗಾಯದಿಂದ ಸೋರುವ ರಕ್ತ ಕಡಿಮೆಯಾಗಿ ನೋವು ಕೂಡ ಕಡಿಮೆಯಾಗುತ್ತದೆ. ಹಾಗೆಯೇ ಎರಡು ಮೂರು ದಿನಗಳ ಕಾಲ ವೀಳ್ಯದೆಲೆಯನ್ನು ಅರೆದು ಗಾಯಕ್ಕೆ ಕಟ್ಟುವುದರಿಂದ ದಿನೇ ದಿನ ಗಾಯ ವಾಸಿಯಾಗಿ ಹೋಗುತ್ತದೆ. ತಲೆನೋವು ಬಂದಾಗ ವೀಳ್ಯದೆಲೆಯನ್ನು ಅರೆದು ನೋವಿನ ಭಾಗಕ್ಕೆ ಹಚ್ಚುವುದರಿಂದ ತಂಪಾಗಿ ತಲೆಯ ನೋವು ಸಹ ನಿವಾರಣೆಯಾಗುತ್ತದೆ. ಮೊಡವೆಗಳ ನಿವಾರಣೆಯಲ್ಲಿಯೂ ಕೂಡ ವೀಳ್ಯದೆಲೆಯು ಪ್ರಮುಖ ಪಾತ್ರ ವಹಿಸುತ್ತದೆ. ರಾತ್ರಿ ಮಲಗುವಾಗ ವೀಳ್ಯದೆಲೆಯನ್ನು ಅರೆದು ಮೊಡವೆಯಾದ ಜಾಗದಲ್ಲಿ ಹಚ್ಚುವುದರಿಂದ ಮೊಡವೆಗಳಿಂದ ಉಂಟಾದ ನೋವು ಕಡಿಮೆಯಾಗಿ ಜೊತೆಗೆ ಮೊಡವೆಗಳು ಕೂಡ ನಿವಾರಣೆಯಾಗುತ್ತದೆ. ಎರಡು ಚಮಚ ವೀಳ್ಯದೆಲೆಯ ರಸವನ್ನು ಎರಡು ಚಮಚ ಜೇನುತುಪ್ಪದೊಂದಿಗೆ ಸೇರಿಸಿ ಕುಡಿದರೆ ನರದಲ್ಲಿ ಶಕ್ತಿ ಬರುತ್ತದೆ. ವೀಳ್ಯದೆಲೆಯು ನೋವು ನಿವಾರಕವಾಗಿದ್ದು ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ವೀಳ್ಯದೆಲೆಯ ರಸವನ್ನು ಸೇರಿಸಿ ನೋವಿರುವ ಜಾಗಕ್ಕೆ ಹಚ್ಚಿ ಶಾಖ ಕೊಡುವುದರಿಂದ ನೋವು ಸಹ ನಿವಾರಣೆಯಾಗುತ್ತದೆ. ವೀಳ್ಯದೆಲೆಯ ರಸವನ್ನು ಹಾಲಿನೊಂದಿಗೆ ಬೆರೆಸಿ ಸೇವಿಸಿದಾಗ ಮೂತ್ರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೂ ಸಹ ಪರಿಹಾರ ಸಿಗುತ್ತದೆ. ನೋಡಿದ್ರಲ್ವ ಫ್ರೆಂಡ್ಸ್, ಇಲ್ಲಿವರೆಗೆ ನನಗೆ ತಿಳಿದಿರುವ ವೀಳ್ಯದೆಲೆಯ ಬಗ್ಗೆ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಈ ಮಾಹಿತಿಯಿಂದ ನಿಮಗೆಲ್ರಿಗೂ ಅನುಕೂಲ ಆಗುತ್ತೆ ಅಂತ ಗೊತ್ತು. ಕೆಲವರಿಗೆ ವೀಳ್ಯದೆಲೆಯನ್ನು ತಿನ್ನೋದು ಮಾತ್ರ ಗೊತ್ತಿರತ್ತೆ, ಅದರಲ್ಲಿರುವ ಮನೆಮದ್ದು ಅಥವಾ ಔಷಧೀಯ ಗುಣಗಳು ಗೊತ್ತಿರೋದಿಲ್ಲ. ಹಾಗಾಗಿ ನಿಮ್ಮೊಂದಿಗೆ ಈ ವಿಡಿಯೋವನ್ನು ಮಾಡಿ ಹಂಚಿಕೊಂಡಿದ್ದೀನಿ. ಎಲ್ರಿಗೂ ಉಪಯುಕ್ತವಾಗುವಂತಹ ವಿಡಿಯೋ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಮನೆಮದ್ದನ್ನು ಉಪಯೋಗಿಸ್ಕೊಳ್ಳಬಹುದು. ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.